ಶಿವ ಮತ್ತು ಮೀನಾಕ್ಷಿ ಇಬ್ಬರೂ ಒಳ್ಳೆಯ ಸ್ನೇಹಿತರು. ಕಾಲೇಜಿನಲ್ಲಿ ಸೇರಿದಾಗಿನಿಂದಲೇ ಅವರು ತಮ್ಮ ಜೀವನದ ಪ್ರತಿ ಮುಖ್ಯ ಕ್ಷಣಗಳನ್ನು ಒಟ್ಟಿಗೆ ಹಂಚಿಕೊಂಡಿದ್ದರು. ಆದರೆ ಶಿವನ ಹೃದಯದಲ್ಲಿ ಮೀನಾಕ್ಷಿಯ ಮೇಲೆ ಇದ್ದ ಪ್ರೇಮವನ್ನು ಅವನು ಅವಳಿಗೆ ಹೇಳುವ ಧೈರ್ಯವನ್ನು ಇಟ್ಟುಕೊಂಡಿರಲಿಲ್ಲ. ಪ್ರತಿ ವರ್ಷ ಮೀನಾಕ್ಷಿಯ ಹುಟ್ಟುಹಬ್ಬಕ್ಕೆ ಅವನು ಒಂದು ವಿಶೇಷ ಉಡುಗೊರೆ ಕೊಡುತ್ತಿದ್ದ. ಈ ಬಾರಿಯದು ವಿಭಿನ್ನ. ಅವನು ತನ್ನ ಮನಸ್ಸಿನ ಮಾತುಗಳನ್ನು ಒಂದು ಕಾಗದದ ಹೂವಿನೊಳಗೆ ಬರೆದುಕೊಟ್ಟಿದ್ದ. ಆ ಹೂವಿನ ಒಳಗಿರುವ ಪತ್ರದಲ್ಲಿ ಬರೆದಿತ್ತು, ನಿನ್ನ ಪ್ರತಿ ನಗು ನನ್ನ ಹೃದಯದಲ್ಲಿ ಹಾಡಾಗಿ ಕೇಳಿಸುತ್ತೆ. ನಿನ್ನೊಂದಿಗೆ ಇರುವ ಪ್ರತಿ ಕ್ಷಣ ನನ್ನ ಬದುಕಿನ ಅಮೂಲ್ಯ ನೆನಪಾಗುತ್ತಿದೆ. ನಾನು ನಿನ್ನನ್ನು ಹೃದಯದಿಂದ ಪ್ರೀತಿಸುತ್ತೇನೆ, ಶಿವ. ಮೀನಾಕ್ಷಿಗೆ ಆ ಹೂವನ್ನು ಕೊಟ್ಟಾಗ ಅವಳು ಅದನ್ನು ಮುರಿದು ನೋಡಿದಳು. ಪತ್ರವನ್ನು ಓದಿದ ಮೇಲೆ ಆಕೆಯ ಕಣ್ಣುಗಳು ಕಣ್ತುಂಬಿ ಬಂದವು. ಮಿಂಚಿನಂತೆ ಅವಳು ಕೇಳಿದಳು, ಇದಕ್ಕಷ್ಟಕ್ಕೂ ಏಕೆ ತಡವಾಯಿತು ಶಿವ? ಶಿವ ಜವಾಬಾಗಿ ನಗುಹಾರಿ ಕೇವಲ ಇಷ್ಟು ಅಂದನು, ಒಂದು ಹೂವು ಸಂಪೂರ್ಣವಾಗಿ ಅರಳಲು ಸಮಯ ಬೇಕಲ್ಲ. ಅವಳು ಇಬ್ಬರೂ ಬಲವಾಗಿ ಕೈಕಟ್ಟಿ ನಿಂತರು. ಇಬ್ಬರ ದೃಷ್ಟಿಯಲ್ಲೂ ಪ್ರೇಮದ ಪ್ರಕಾಶ.